ಅಲ್ಲಿಂದ ಅಂದರೆ ನೆಕ್ಸ್ಟು ಈ ಕದಂಬ ಇದೆಲ್ಲ ಆಗಿ ಟ್ರೈ ಮಾಡ್ತಾ ಇದ್ದಂಥ ಟೈಮಲ್ಲಿ ಮತ್ತೆ ಸೀರಿಯಲ್ಗೆ ಬರಬೇಕಾದಂಥ ಒಂದು ಅನಿವಾರ್ಯತೆ ಬಂತು. ಅದನ್ನೇ ನಾನು ರಿಗ್ರೆಟ್ ಮಾಡ್ಕೊಂಡು ಹೇಳ್ತಾ ಇಲ್ಲ. ಅಂದರೆ ಸಿನಿಮಾಗೆ ಅಂತ ಅವಕಾಶಗಳಿಗೆ ಹುಡುಕೋ ಸಮಯದಲ್ಲಿ ಯಾವುದು ಸಿಗಲಿಲ್ಲ ಅಂತ ಮತ್ತೊಮ್ಮೆ ನಾನು AG Seshadri ಮುಖಾಂತರ ಮನೆಯೊಂದು ಮೂರು ಬಾಗಿಲು ಸೀರಿಯಲ್ ಆ್ಯಕ್ಟ್ ಮಾಡ್ತಾ ಇದ್ದೆ. ಪ್ರೀತಿ ಇಲ್ಲದ ಮೇಲೆ ಸೀರಿಯಲ್ ಆ್ಯಕ್ಟ್ ಮಾಡ್ತಾ ಇದ್ದೆ. ಎರಡೂ ಸೀರಿಯಲಲ್ಲಿ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ತುಂಬ ತೃಪ್ತಿ ಕೊಟ್ಟಂಥ ಪಾತ್ರಗಳು ಎರಡರಲ್ಲೂ. ಅದರಲ್ಲೂ ಎಸ್ಪೆಷಲಿ ಪ್ರೀತಿ ಇಲ್ಲದ ಮೇಲೆಯಲ್ಲಿ ಅನಂತ್ ನಾಗ್ ಅವ್ರ ಜೊತೆ ನೆನಪಿರಲೇ ಆ್ಯಕ್ಟ್ ಮಾಡಿದ್ದೆ. ಬಟ್ ಪ್ರೀತಿ ಇಲ್ಲದ ಮೇಲೆನಲ್ಲಿ ನನಗೆ ಅವ್ರ ಜೊತೆ ಸೀರಿಯಲ್ ಅಲ್ವಾ ಸುಮಾರು ಹೆಚ್ಚಿನ ಸೀನ್ಗಳು ಸಿಕ್ತು. ಆ್ಯಂಡ್ ಅವರು ಅನಂತ್ ನಾಗ್ ಸರ್ ಇದ್ರು, ಅಚ್ಯುತ ಇವಾಗ one of the greatest actor in ಕನ್ನಡದಲ್ಲಿ, ತಮಿಳಲ್ಲಿ, ತೆಲುಗಲ್ಲಿ is one of the finest actors Achyuta ಅವರು, ಮತ್ತೆ ದಿಲೀಪ್ ರಾಜು, ಇವರೆಲ್ಲರ ಒಂದು ಒಡನಾಟ, ಇವರೆಲ್ಲರ ಜೊತೆಗೆ ನಾನು ಅಭಿನಯ ಮಾಡಿ ಅದೇ ಒಂದು ಸ್ಕೂಲ್ ಅಂತ, ಸ್ಕೂಲ್ ತರ ಇತ್ತು ಪ್ರೀತಿ ಇಲ್ಲದ ಮೇಲೆಯಲ್ಲಿ. ನಿಮಗೆ ಅಂದ್ರೆ ಎಲ್ಲ ಎಕ್ಸ್ಟ್ರಾರ್ಡಿನರಿ ಆಕ್ಟರ್ಸು, ಅಚ್ಯುತ್ ಅವರಾಗಿರ್ಬೋದು, ದಿಲೀಪ್ ಅವರಾಗಿರ್ಬೋದು, ನಟರಂಗ ರಾಜೇಶ್ ಅವರಾಗಿರ್ಬೋದು, ಯಶ್ ಅವರಿದ್ರು. ಅಂಡ್ ನನಗೆ ಹೆಚ್ಚಿಗೆ ಸೀನ್ಸ್ ಇದ್ದಿದ್ದು ಅನಂತ್ ನಾಗ್ ಸರ್ ಜೊತೆ ಮತ್ತೆ ಶ್ರುತಿ ನಾಯ್ಡು ಇವ್ರ ಜೊತೆ. ಸೊ ಅದರಲ್ಲೂ ಅನಂತ್ ನಾಗ್ ಸರ್ ಜೊತೆ ಮಾಡಿದಂಥ ಸನ್ನಿವೇಶಗಳು ಇವತ್ತಿಗೂ ನನಗೆ I am very blessed to ಅಂತ ನನಗೆ one of the favourite actors ಯಾರು ಅಂತ ನಾನು ಫಸ್ಟ್ ಇಂಟರ್ವ್ಯೂನಲ್ಲಿ ಚಿತ್ರಲೋಕಲ್ಲಿ ನಾನು ಫಸ್ಟ್ ಇಂಟರ್ವ್ಯೂ ಮಾಡಿದ್ರು. Who is your favourite actor ಅಂತ ವೀರೇಶ್ ಅವರೇ ಕೇಳಿದಾಗ ನಾನು ಫಸ್ಟ್ ಹೆಸರು ಹೇಳಿದ್ದೆ ಅನಂತ್ ನಾಗ್ ಸರ್. ಸೊ ಅವ್ರ ಜೊತೆ ಮಾಡಿದಂಥ ಸಂದರ್ಭ ಬಹಳ ಖುಷಿ ಇದೆ. ಆ್ಯಂಡ್ ಅವರು ಇಸ್ ಎಂಥ ವರ್ಸಟೈಲ್ ಆ್ಯಕ್ಟರ್ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಬಟ್ ಅವರು ಬೇರೆ ಎಲ್ಲ ಸೀನ್ಗಳಲ್ಲೂ ತುಂಬ ಕ್ಯಾಶುಯಲ್ ಆಗಿ ಡೈರೆಕ್ಟ್ ಟೆಕ್ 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 ಅಂತ ಮಾಡ್ಬಿಡೋರು. ಅದೇನೋ ನನ್ನ ಜೊತೆ ಇರೋ ಸೀನ್ಗಳಲ್ಲಿ, ಏ ಇರಪ್ಪ ನೀನು ಎಲ್ಲಿ ತಿಂತೀಯೋ ಗೊತ್ತಿಲ್ಲ, ಒಂದ್ಸರಿ ಮಾನಿಟರ್ ಮಾಡ್ಬಿಡೋಣ ಅಂತ ಒಂದು ಮಾನಿಟರ್ ಮಾಡಿ ನಾನೆಲ್ಲಿ ಅವರನ್ನು ಓವರ್ ಶ್ಯಾಡೋ ಮಾಡ್ಬಿಡ್ತೀನ ಅಥವಾ ಆ ಥರ ಸಂದರ್ಭ ಬಂದಾಗ ಅವ್ರು ಯಾವ ರೀತಿ ಅವರನ್ನು ಅವರು ಅಂದ್ರೆ ಅವ್ರ ಸ್ಥಾನನ ಅವ್ರು ಗಟ್ಟಿ ಮಾಡ್ಕೋಬೇಕು, ಈ ಥರದ್ದು ಬಹುಶಃ ಅವ್ರ ಮೈಂಡಲ್ಲಿ ಓಡ್ತಾ ಇತ್ತು ಏನೋ. ಸೊ ಎವ್ರಿ ಸೀನ್ ಮಾನಿಟರ್ ಮಾಡ್ತಾ ಇದ್ವಿ. ಮಾನಿಟ್ರಲ್ಲಿ ನಾನು ಏನು ಮಾಡ್ತಾ ಇದ್ನೋ ಅದನ್ನೆಲ್ಲ ಅವರು ಗಮನಿಸ್ಕೊಂಡು, is best actor ಅಲ್ವಾ, ಟಕ್ ಅಂತ ನಾವೇನೇ ಮಾಡ್ತಾ ಇದ್ರು ಎಲ್ಲೋ ಒಂದು ಗ್ಯಾಪಲ್ಲಿ ಒಂದು ಸೂಪರ್ ಆಗಿರೋ ರಿಯಾಕ್ಷನ್ ಕೊಟ್ಬಿಡೋರು. ನಾವು ಅಷ್ಟು ಡೈಲಾಗ್ ಹೇಳಿದ್ದನ್ನು ಎಲ್ಲ ಏನೋ ಫ್ಲ್ಯಾಟ್ ಆಗ್ಬಿಡೋದು. ಸೊ ಆ ಥರದ ಒಂದು ಅಂದ್ರೆ ಒಬ್ಬ ಕಲಾವಿದನಿಗೆ ತಮ್ಮ ಆಪೋಸಿಟ್ ಯಾರು ಮಾಡ್ತಿದ್ದಾರೆ ಅವರೇನೇ ಏನು ವಿಜೃಂಭಿಸಿ ಪರ್ಫಾರ್ಮ್ ಮಾಡಿದ್ರು ಅವ್ರಿಗೆ ತಕ್ಕ ಹಾಗೆ ಒಂದು ಈಕ್ವಲ್ ಆಗಿ ಒಂದು ಸೂಪರ್ ಆಗಿರೋ ರಿಯಾಕ್ಷನ್ ಕೊಟ್ಟರು ಈ ಪಾತ್ರ ಕೂಡ ನಿಲ್ಲುತ್ತೆ ಅನ್ನೋದು ಒಂದು ಕಲಿಕೆ. ಆ ಕಲಿಕೆ ನಾನು ಅನಂತ್ನಾಗ್ ಸರಿಂದ ಕಲ್ತ್ಕೊಂಡಿದ್ದು. ಎದುರಿಸಿದ್ರೆ ಒಂದು ತಪ್ಪಾಗ್ಬಿಡುತ್ತೆ. ಅವರು ಪ್ರಪಂಚ ಇಡೀ ಇಂಡಿಯಾ ಏನು ಕಂಡ ಅತ್ಯದ್ಭುತ ನಟರು ಅವರು. ಅಂದ್ರೆ ಈ ಅವಕಾಶಗಳ ಹುಡುಕಾಟದಲ್ಲಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಿದ್ದು ನಮ್ಮ ತಾಯಿ. ಸೊ ಅವರು ಮಾಡದೇ ಇರೋ ವ್ರತ ಇಲ್ಲ, ಮಾಡದೇ ಇರೋ ಹೋಮ ಹವನ ಇಲ್ಲ, ಬೇಡ್ಕೊಳ್ದೇ ಇರೋ ದೇವರಿಲ್ಲ. ಈ ಕ್ಷಣಕ್ಕವರೆಗೂ ಅವರು ನನ್ನ ಒಳಿತಿಗಾಗಿ ಏನೋ ಒಂದು ಪ್ರಾರ್ಥನೆ, ಏನೋ ಒಂದು ವ್ರತ, ಏನೋ ಒಂದು ಮಾಡ್ತಾನೆ ಇರ್ತಾರೆ. ಸೊ ಆ ಥರ ಒಂದು ಜರ್ನಿಯಲ್ಲಿ ಹೆಸರು ಚೇಂಜ್ ಮಾಡಿ ಅಂತ ಯಾರೋ ಒಬ್ರು ಸಜೆಷನ್ ಕೊಟ್ಟರು.
ಯಾವಾಗ ಕದಂಬ ಆದ್ಮೇಲೆ?
ಹಾ, ಕದಂಬ ಅಂದಮೇಲೆ, ಕದಂಬ ಆಗಿ ಬಿಫೋರ್ ನೆನಪಿರಲಿ, ನೆನಪಿರಲಿ ನಂದು ಅಕ್ಷಯ್ ಕೃಷ್ಣ ಅಂತ ಬರುತ್ತೆ ಹೆಸರು ನೆನಪಿರಲಿಯಲ್ಲಿ. ಅದೇ ಫಸ್ಟ್ ಪಿಕ್ಚರ್.
ಚೆನ್ನೈಗೆ ಹೋಗಿದ್ದು.
ಹಾ, ಅಕ್ಷಯ್ ಕೃಷ್ಣ ಹೌದು, ಆ ಹೆಸರಿನಲ್ಲೇ ಹೋಗಿದ್ದು. ಬಟ್ ಅದು ನೆನಪಿರಲಿ ಆದ್ಮೇಲೆ ನನಗೆ ಯಾಕೋ ಆ ಹೆಸರು ಸೌಂಡಿಂಗೇ ನನಗೆ ಇಷ್ಟ ಆಗ್ಲಿಲ್ಲ. ಅಂದ್ರೆ ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ಅಮ್ಮ ನವೀನ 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 ಅಂತ ಕರೆದು ಆ ಒಂದು ವೈಬ್ರೇಷನ್ಗೂ, ಅಂಡ್ ನಮ್ಮ ರಿಲೇಟಿವ್ಸ್ ಆಗ್ಲಿ, ನಮ್ಮ ಚಿಕ್ಕಮ್ಮ, ನಮ್ಮ ಅಜ್ಜಿ ತಾತ, ಏನೋ ಅವ್ರು ಕರಿತಾ ಇದ್ರೆ ಆರ್ಟಿಫಿಷಿಯಲ್ ಅನಿಸ್ತಾ ಇತ್ತು ನನಗೆ. ಅಂಡ್ ಅವ್ರು ಯಾರು ಅಕ್ಷಯ್ ಅಂತ ಕರೀಲೇ ಇಲ್ಲ, ನಮ್ಮನೇಲೂ ಕರೀಲಿಲ್ಲ. ಸತತವಾಗಿ ಆ ಹೆಸರು ವೈಬ್ರೇಷನ್ ನಿಮ್ಮ ಮೇಲೆ ಆಗ್ಬೇಕು ಆಗ್ಬೇಕು ಅಂತ ಕರೆಕ್ಟಾಗಿ ಕರೆದಿದ್ದು ಒಬ್ರೇ, ಅದು ರತ್ನಜ, ಆ ನೆನಪಿರಲಿ ನಿರ್ದೇಶಕರು. ಜಯನಗರಲ್ಲಿ ಯಾರೋ ಅಸ್ಟ್ರಾಲಜರ್ ಅನ್ಕೊಂತೀನಿ, ಅವ್ರ ಹೆಸರು ಮರ್ತೋಗಿದ್ದೀನಿ ನಾನು. ಅವರು ನಮ್ಮ ತಾಯಿಯವ್ರಿಗೆ ಹೆಸರನ್ನ ಸಜೆಸ್ಟ್ ಮಾಡಿರೋದು. ನನಗೆ ಆಕ್ಚುಲಿ ಅದು ಅವ್ರು ಸಜೆಸ್ಟ್ ಮಾಡಿದಾಗ್ಲೂ ಇಷ್ಟನೇ ಇರಲಿಲ್ಲ ಆ ಹೆಸರು. ಓಕೆ, ನಮ್ಮ ಅಮ್ಮ ಹೇಳ್ತಾ ಇದಾರಲ್ಲ, ಏನೋ ಒಂದು ಪ್ರಯತ್ನ ಮಾಡೋಣ, ಅಟ್ಲೀಸ್ಟ್ ಅದರಿಂದ ಏನಾದರೂ, ಯಾಕೆಂದ್ರೆ ಪ್ರತಿಭೆ ಇತ್ತು, ಫಾದರ್ದು ಒಂದು ಹೆಸರದು ಒಂದು ಶ್ಯಾಡೋನು ಇತ್ತು. ಆ್ಯಂಡ್ ನಾನು ಕದಂಬ ಅನ್ನೋ ಒಂದು ಸಿನಿಮಾದಲ್ಲಿ ಆಪೋಸಿಟ್ ವಿಷ್ಣು ಸರೇ ಪ್ರೂವ್ ಮಾಡ್ಕೊಂಡಿದ್ದೆ. ಆ್ಯಂಡ್ ರಿವ್ಯೂಗಳ ಸಪೋರ್ಟ್ ಕೂಡ ನನಗಿತ್ತು. ಇಷ್ಟೆಲ್ಲ ಇದ್ರೂ ನಾನು ಏನು ಆರು ಕೇಳಲಿಲ್ಲ, ಮೂರು ಕೇಳಲಿಲ್ಲ, ಈ ಥರದಲ್ಲೇ ಹೋಗ್ತಾ ಇತ್ತಲ್ಲ. ಆಗ ಯಾಕೆ ಒಪ್ಕೋಬಾರ್ದು ಅಂತ ಹೇಳಿ ಆ ಹೆಸರಿಗೆ ನಾನು ಓಕೆ ಅಂತ ಹೇಳಿದೆ. ನೆನಪಿರಲಿ ಆ ಟೈಟಲ್ ಕಾರ್ಡಲ್ಲಿ ಅಕ್ಷಯ್ ಕೃಷ್ಣ ಅಂತಾನೆ ಹೆಸರು ಬರುತ್ತೆ. ಆ ಸಿನಿಮಾ ಅಂದ್ರೆ ನನ್ಗೆ ಪರ್ಸ್ನಲಿ ನನ್ನ ಕೆರಿಯರ್ಗೆ, ಈಗ ಪ್ರೇಮ್ ಅವ್ರ ಕೆರಿಯರ್ಗೆ ಯಾವ ತರ ಅದು ಅಪ್ಲಿಫ್ಟ್ಮೆಂಟ್ ಆಯ್ತು, ನನಗೆ ಅದೇ ರೀತಿ ಅದು ಅಪ್ಲಿಫ್ಟ್ಮೆಂಟ್ ಆಗ್ಲಿಲ್ಲ. ಸೊ ಒಂದ್ ಸ್ವಲ್ಪ ಮತ್ತೆ ಅಕ್ಷಯ್ ಕೃಷ್ಣ ಅನ್ನೋ ಹೆಸರಲ್ಲಿ ಒಂದಷ್ಟು ಪ್ರಯತ್ನ ಆದ್ಮೇಲೆ ಯಾಕೋ ನನಗೆ ಅದು ಹೆಸರು ಸರಿ ಹೋಗ್ಲಿಲ್ಲ. ಅದು ಅವರು ಅಷ್ಟೇ, ಹೇಗೆ ನಮ್ಮ ನಾನಿವಾಗ ಹೇಗೆ ನಮ್ಮ ತಾಯಿ ಬಿಲೀವ್ ಮಾಡ್ತಾರೆ ಅಂತ ಹೇಳಿದ್ನು, ಅವರು ಅದೇ ರೀತಿ ಇಲ್ಲ ನನ್ನ ಮಗನಿಗೆ ಹೆಂಗಾರು ಮಾಡಿ ಒಳ್ಳೇದಾಗ್ಬೋದು, ಇದರಿಂದ ಒಳ್ಳೇದಾಗುತ್ತೆ ಅಂದ್ರೆ, ಯಾಕೆಂದ್ರೆ ಸುಮಾರು ನಟರು ಎಷ್ಟೋ ಜನ ಅವರ ಒರಿಜಿನಲ್ ಹೆಸರು ಚೇಂಜ್ ಮಾಡ್ಕೊಂಡ್ಮೇಲೆ ಅವರ ಫೇಟ್ ಬದಲಾಗಿದೆ. ಅದಕ್ಕೆ ತುಂಬಾ ಎಕ್ಸಾಂಪಲ್ಸು ಇದಾವೆ. The best example ಅಂದ್ರೆ ಶಿವಾಜಿರಾವ್ ಗಾಯಕ್ವಾಡ್ ಆಗಿದ್ದವರು, ಅವ್ರ ಹೆಸರು ರಜನಿಕಾಂತ್ ಅಂತ ಬದಲಾವಣೆ ಮಾಡ್ಕೊಂಡ್ಮೇಲೆ, ಮುತ್ತುರಾಜ ಆಗಿದ್ದವರು ರಾಜ್ಕುಮಾರ್, ವಿಷ್ಣು ಸರ್, ಸಂಪತ್ ಕುಮಾರ್ ಆಗಿದ್ದವರು. ಸೊ ಹೆಸರು ಚೇಂಜ್ ಮಾಡ್ಕೊಂಡ್ಮೇಲೆ ಅವರ ಫೇಟ್ ಚೇಂಜ್ ಆದ ಹಾಗೆ ಯಾಕೆ ನನ್ನ ಮಗಂದು ಚೇಂಜ್ ಆಗಬಹುದಲ್ವಾ ಅನ್ನೋ ಒಂದು ಭರವಸೆ, ನಂಬಿಕೆಯಿಂದ ಅವರು ಕೂಡ ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಅಥವಾ ಅಕ್ಷಯ್ ಕೃಷ್ಣ ಬದಲು ಬೇರೆ ಏನಾದ್ರೂ ಒಂದು ವೈಬ್ರೆಂಟ್ ಆಗಿರುವ ಒಂದು ಹೆಸರನ್ನ ಏನಾದ್ರೂ ಯಾರು ನನಗೆ ಹೆಸರು ಸಜೆಸ್ಟ್ ಮಾಡಿದ್ರು ಅವ್ರೇನಾದ್ರೂ ಬಹುಶಃ ಕೊಟ್ಟಿದ್ದಿದ್ರೆ, ಅಂದ್ರೆ ಈಗ ನವೀನ್ ಕೃಷ್ಣ ಹೆಂಗ್ ಸೌಂಡ್ ಆಗುತ್ತೋ ಅಕ್ಷಯ್ ಕೃಷ್ಣ ಏನಂತ ಓಹೋ ಅನ್ನೋ ಥರದ ಏನೇನು ಸೌಂಡಿಂಗ್ ಇರಲಿಲ್ಲ. ಸೊ ಹಾಗಾಗಿ ಒಂದು ಸಿನಿಮಾಗೆ ಬೇಕಾಗಿರುವ ಒಂದು ಮೂರಕ್ಷರದ ಹೆಸರು ಅಥವಾ ಏನೋ ಆ ಥರದ್ದೇನು ರಗಡ್ ಆಗಿರುವ ಒಂದು ಹೆಸರು ಏನಾದರೂ ಕೊಟ್ಟಿದ್ರೆ ಬಹುಶಃ ಮೋಸ್ಟ್ಲಿ ಅಲ್ಲಿಂದ ಏನಾದ್ರು ಕನ್ವರ್ಟ್ ಆಗ್ತಾ ಇತ್ತೋ ಏನೋ ಗೊತ್ತಿಲ್ಲ ನನಗೆ. ಇಲ್ಲ ಇಲ್ಲ ಇಲ್ಲ, ಲವ್ ಮಾಡಿದ್ದು ನವೀನ್ ಕೃಷ್ಣ ಆಗಿ, ಮದುವೆ ಆಗಿದ್ದು ನವೀನ್ ಕೃಷ್ಣ ಆಗಿ. ಇಲ್ಲ ಇಲ್ಲ, ನೆನಪಿರಲಿ ಟೈಮಲ್ಲೇ ಹೆಸರು ಚೇಂಜ್ ಆಗಿತ್ತು. ಮದುವೆ ಅಷ್ಟೊತ್ತಿಗೆ ನಾನು ಆ ಮೈಂಡ್ ಸೆಟ್ ಇಂದ ಹೊರಗಡೆ ಬಂದ್ಬಿಟ್ಟಿದ್ದೆ.
ಅಲ್ಲ, ಮದುವೆ ಆಗಿದೆ ಯಾವಾಗ?
2005.
ಕದಂಬ ಆದ್ಮೇಲೆ.
Kadamba 2003,
ಕದಂಬ ಆದ್ಮೇಲೆ.
Kadamba 2004 ನೆನಪಿರಲಿ. ಆ ಒಂದು ವರ್ಷ ಒಂದು ವರ್ಷಕ್ಕೇನೆ ಮತ್ತೆ ಯಾವುದೋ ಅವಕಾಶಗಳು ಬರ್ದೇ ಇದ್ರಿಂದ ಆ ಹೆಸರು ಬಗ್ಗೆ ನನಗೆ ಅಷ್ಟು ಆಸಕ್ತಿನೂ ಇರಲಿಲ್ಲ, ಒಲವು ಇರಲಿಲ್ಲ.
ಇನ್ವಿಟೇಷನ್ ಹೆಸರು ಅಕ್ಷಯ್.
ಇಲ್ಲ ಇಲ್ಲ, ನವೀನ್ ಕೃಷ್ಣ ಅಂತಾನೆ, ನವೀನ್ ಕೃಷ್ಣ ಅಂತಾನೆ. ಇನ್ವಿಟೇಷನಲ್ಲಿ ಅಂದರೆ ಅದಕ್ಕೆ ನಾನು ಅಫಿಡವಿಟ್ ಕೂಡ ಏನು ಮಾಡಿಸ್ಲಿಲ್ಲ, ಅಧಿಕೃತವಾಗಿ ನನ್ನ ಹೆಸರು ಬದಲಾಗಿದೆ ಅನ್ನೋ ಥರದಲ್ಲಿ. ಸೊ ಆ ಗೊಂದಲ ದ್ವಂದ್ವದಲ್ಲೇ ಹೆಸರು ಚೇಂಜ್ ಆಗಿತ್ತು. ಅದಕ್ಕೆ ಹೇಳಿದ್ದು ಒಂದೇ ಸಿನಿಮಾ ನೆನಪಿರಲಿ, ಒಂದು ಸಿನಿಮಾಲಿ ಮಾತ್ರ ಅಕ್ಷಯ್ ಕೃಷ್ಣ ಅಂತ ಬರುತ್ತೆ ನೆನಪಿರಲಿ ಸಿನಿಮಾಲಿ. ಅದಾದ್ಮೇಲೆ ಇನ್ನೊಂದು ಸಿನಿಮಾ ಜರ್ನಲಿಸ್ಟ್ ನಂದಕುಮಾರ್ ಅವರು ನಿರ್ದೇಶನ ಮಾಡಿದಂಥ ಗುಡ್ ಲಕ್ ಸಿನಿಮಾದಲ್ಲಿ ಆ ಹೆಸರು ಇತ್ತು, ಅಕ್ಷಯ್ ಕೃಷ್ಣ ಅನ್ನೋ ಹೆಸರು. ಆ ಸಿನಿಮಾ ಅಂದ್ರೆ ನಂದಕುಮಾರ್ ಅವರು ನನ್ನ ಸಾಧಕ ಬಾಧಕಗಳೆಲ್ಲ ಏನು ನೋಡ್ಲಿಲ್ಲ. He just saw my talent. ಅಂದ್ರೆ ಅದ್ರ ಹಿಂದೆ ಮಾಡಿದ ಇವಾಗ ಯಾವುದೇ ಒಬ್ಬ ನಟನಿಗೆ ಹಿಂದೆ ಸಕ್ಸಸ್ ಅನ್ನೋದು ಇದ್ರೆ ಅವ್ರಿಗೆ ಬರುವ ಆಪರ್ಚುನಿಟೀಸು ಬಹಳ ಬೇಗ ಬರುತ್ತೆ, ಬಹಳ ಈಸಿಯಾಗಿ ಬರುತ್ತೆ. ಸೊ ನನ್ನ ಹಿಂದೆ ಸಕ್ಸಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಆಶೀರ್ವಾದಗಳಿತ್ತು, ಒಳ್ಳೊಳ್ಳೆ ರಿವ್ಯೂಗಳಿತ್ತು, ಅಂಡ್ ಚೆನ್ನಾಗಿ ಮಾಡ್ತಾನೆ ಅನ್ನೋ ಒಂದು ಮಾತುಗಳಿತ್ತೆ ವಿನಃ ಸಕ್ಸಸ್ ಅನ್ನೋದು ನನ್ನ ಬೆನ್ನಿಂದೆ ಇರಲಿಲ್ಲ. ಆದರೂ ಕೂಡ ನಂದಕುಮಾರ್ ಅವರು ಬಹಳ ಒಳ್ಳೆ ಕಲಾವಿದ ಈತ ಅಂತೇಳಿ ಗುಡ್ ಲಕ್ ಅಲ್ಲಿ ನನಗೆ ಬಹಳ ಒಳ್ಳೆ ಪಾತ್ರ ಕೊಟ್ಟರು. ಫಸ್ಟ್ ಟೈಮ್ ಅದು. ಅಂದ್ರೆ ಅದಕ್ಕೆ ಮುಂಚೆ ಎಲ್ಲ ಒಂದು ರಫ್ ಆಗಿ, ನೆಗೆಟಿವ್ ಆಗಿ, ರಗಡ್ ಆಗಿ ಕಾಣಿಸ್ಕೊಳ್ಳೋ ಲುಕ್ಕೆ ಮಾಡಿದ್ರು. ಇದರಲ್ಲಿ ನನ್ನನ್ನು ತುಂಬಾ ಗ್ಲಾಮರಸ್ ಆಗಿ ತೋರಿಸಿ ಒಂಥರ ಕಾಮಿಕ್ ನೆಗೆಟಿವ್ ಶೇಡ್ ಇರುವ ಕ್ಯಾರೆಕ್ಟರ್ನ ಮಾಡಿಸಿದ್ರು. ಅದರಲ್ಲೂ ನಂಗೆ ಬಹಳ ಒಳ್ಳೆ ಹೆಸರು ಬಂತು. ಅಲ್ಲಿ ನನಗೆ ಆ್ಯಕ್ಚುಲಿ ಏನು ಇಬ್ರು ನನ್ನ ಸಖತ್ ಕಾಮಿಡಿ ಟೈಮಿಂಗ್ ನಂದು ಚೆನ್ನಾಗಿದೆ ಅಂತ ನನಗನ್ಸಿದ್ದು ಆ ಗುಡ್ ಲಕ್ ಸಿನಿಮಾಯಿಂದ. ಗುಡ್ ಲಕ್ ಆದಮೇಲೆ ಮತ್ತದೇ waiting waiting, what next, what next ಅಂತ. ಅದಾದಮೇಲೆ ನನಗೆ ಮತ್ತೆ ಸೀರಿಯಲ್ಗೆ ಹೋಗೋಕೆ ಮುಂಚೆ ಏನಾದ್ರು ಸ್ವಂತವಾಗಿ ಏನಾದ್ರು ಬಿಸ್ನೆಸ್ ಮಾಡೋದಾ, ಇಲ್ಲ ಯಾವ್ದಾದ್ರು ಕೆಲ್ಸಕ್ಕೆ ಹೋಗೋದಾ, ಕೆಲ್ಸಕ್ಕೆ ಹೋಗಬೇಕು ಅಂತಾನು ಟ್ರೈ ಮಾಡಿ IT ಕಂಪ್ನಿಲಿ ಒಂದ್ಸತಿ ಇಂಟರ್ವ್ಯೂಗೆ ಹೋದೆ. IT ಇದರಲ್ಲಿ ವೈಟ್ ಫೀಲ್ಡಲ್ಲಿ ಅಲ್ಲೊಂದು ಕಂಪ್ನಿಗೆ ಹೋದೆ. ಫಸ್ಟ್ ರೌಂಡು GD ಇತ್ತು, ಗ್ರೂಪ್ ಡಿಸ್ಕಷನು ಓಕೆ ಆಯಿತು. ಸೆಕೆಂಡ್ ರೌಂಡು ಏನೋ ಪರ್ಸ್ನಲ್ ಇಂಟರ್ವ್ಯೂ ಇತ್ತು. ಅದರಲ್ಲಿ ನನ್ನ ಕೇಳಿದ್ರು, "Your resume says you have completed your degree 3 years ago and from then you haven't worked. What were you doing?" ಅಂತ ಕೇಳಿದ್ರು. ನಾನು "I was into films" ಅಂದೆ. "Oh, you are an actor" ಅಂದ್ರು. "Yes, I am an actor" ಅಂದೆ. "Then why do you want this job?" "No, at present I don't have any offer, so I am just trying to change my profession" ಅಂದೆ. "Oh, is it? Nice. If at all you get an opportunity, what will you do?" "I will go, go" ಅಂದ್ಲು. <laughs> ಅಂದ್ರೆ ನಾನು ಆಕ್ಚುಲಿ ಅವ್ರು ಹಂಗೆ ಕೇಳಿದಾಗ, "No, I want to shift my profession. I am looking for a job in this profession only. ನಾನು ಇಲ್ಲೇ ಕೆಲಸ ಮಾಡ್ತೀನಿ, ಇದ್ರಲ್ಲಿ ನಾನು ಮುಂದಿನ ಸಾಧನೆ ಮಾಡ್ತೀನಿ" ಅಂತ ಹೇಳಿದ್ದಿದ್ರೆ ಬಹುಶಃ ಅವರು "ಆಯ್ತು ಗುರು, ನಿನ್ನ ಕೆಲಸ ಕೊಡ್ತೀನಿ" ಅಂತ ಕೊಡ್ತಾ ಇದ್ರು. ನನ್ಗೆ ಅವ್ರು ಕೇಳಿದ ತಕ್ಷಣ, ಅಕ್ಕ ಬಂದ್ರೆ ಹೋಗ್ತೀಯ ಅಂದ್ರು. ಹೋಗ್ತೀನಿ ಅಂದ್ರು. ಹೋಗು ಅಂದ್ರು. ಹಂಗೆ ನನ್ನ ತಲೆಯಲ್ಲಿ ನಾನು ಏನೇ ಏನೋ ಬೇರೆ ಕೆಲಸ ಮಾಡೋಣ, ಅದ್ ಮಾಡೋಣ, ಇದು ಮಾಡೋಣ ಅಂತ ಅನ್ಕೊಂಡ್ರು, ಆ ಒಳಗಡೆ ಇರುವ ಕಲೆ, ಕಲಾವಿದ ಇಲ್ಲೇ ಇರಬೇಕು, ಏನೇ ಒದ್ದಾಟ ಆದ್ರೂ ಇಲ್ಲೇ ಒದ್ದಾಡಬೇಕು, ಇಲ್ಲೇ ನನ್ನ ಜೀವನನ ಕಟ್ಕೋಬೇಕು ಅನ್ನೋದು ಆ ಮೂಮೆಂಟ್ ಅಲ್ಲಿ ರಪ್ ಅಂತ ನನಗೆ ಆ ಮೂಮೆಂಟ್ ಅಲ್ಲಿ ಆ ಮಾತು ಬಂತು. ಅದಾದ್ಮೇಲೆ ಸುಮಾರು ಮತ್ತೆ ವೆಯ್ಟಿಂಗು ವೆಯ್ಟಿಂಗು, ಫೈನಲಿ ಮನೆಯೊಂದು ಮೂರು ಬಾಗಿಲು, ಪ್ರೀತಿ ಇಲ್ಲದ ಮೇಲೆ ಆಲ್ಮೋಸ್ಟ್ ಅದು ಒಂದು ಮೆಗಾ ಎಪಿಸೋಡ್ಸ್ ಆಗಿರೋದ್ರಿಂದ ಒಂದು ವರ್ಷ, ಒಂದೂವರೆ ವರ್ಷ ಅದರಲ್ಲಿ ಕೆಲಸ ಮಾಡಿದ್ಮೇಲೆ ನನಗೆ ಯಾಕೋ ನಿಂತು ನೀರಾಗ್ತಾ ಇದ್ದೀನ ನಾನು, ಬೇರೆ ಏನಾದರೂ ಮಾಡ್ಬೇಕಲ್ವಾ ಅಂತ ಸ್ವಲ್ಪ ಯಾಕೆ ಗ್ಯಾಪ್ ತಗೋಬಾರ್ದು ಅಂತ ಅನ್ನಿಸ್ತು. ಆ ಟೈಮಲ್ಲೂ ಸಹ ಏನೋ ಗ್ಯಾಪ್ ತಗೊಳ್ಳೋವಂಥ ಪರಿಸ್ಥಿತಿಲಿ ನಾನಿರ್ಲಿಲ್ಲ. ಅಂದ್ರೆ ಇವಾಗ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಏ ಅದಿಲ್ಲ ಅಂದ್ರೆ ಇದಿರುತ್ತೆ ಗುರು, ಇದೇ ನಾನು ಬೇರೆ ಎಲ್ಲ ಬೇರೆ ನನ್ನ ಲೈಫ್ ನೋಡ್ಕೊಳಕ್ ಬೇರೆ ಏನೋ ನನಗಿದೆ ಅನ್ನೋ ಒಂದು ಕಾನ್ಫಿಡೆನ್ಸು ನನಗಿರ್ಲಿಲ್ಲ. ಸೊ ಆದರೂ ಧೈರ್ಯ ಮಾಡಿ ನಮ್ಮ ಮನೇಲಿ ಈ ಥರ ಸೀರಿಯಲ್ ಸದ್ಯಕ್ಕೆ ಸ್ಟಾಪ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂತೆಲ್ಲ ಹೇಳಿದಾಗ, ಆಯ್ತು ನಾವೇ ಪ್ರೊಡ್ಯೂಸ್ ಮಾಡ್ತೀವಿ ಅಂತ ನಮ್ಮ ತಾಯಿ ಹೇಳಿದ್ರು. ನನಗೆ ಭಯ ಶುರು ಆಯ್ತು. ಯಾಕೆಂದ್ರೆ ಅದಕ್ಕೆ ಮುಂಚೆ ನಮ್ಮ ತಂದೆಯವರೇ ನಿರ್ದೇಶನ ಮಾಡಿದ್ರು ಒಂದು ಸಿನಿಮಾ, 5ನೇ ಪ್ರೊಡಕ್ಷನು ದೇವರ ಮಕ್ಕಳು ಅಂತ. ಅದು ತುಂಬಾ ಲಾಸ್ ಆಗಿ.
Chitraloka Chitraloka.